ಕನಿಷ್ಠ ವೇತನ ಪರಿಷ್ಕರಣೆಗೆ ಆಗ್ರಹಿಸಿ ದಾಂಡೇಲಿ ಕಾರ್ಮಿಕರ ಸಂಘದಿಂದ ದಾಂಡೇಲಿಯ ಕಾರ್ಮಿಕ ನಿರೀಕ್ಷಕರ ಕಚೇರಿ ಮುಂಭಾಗದಲ್ಲಿ ಸರಣಿ ಉಪವಾಸ ಸತ್ಯಾಗ್ರಹಕ್ಕೆ ಚಾಲನೆ. ಕನಿಷ್ಠ ವೇತನ ಪರಿಷ್ಕರಣೆಗಾಗಿ ಆಗ್ರಹಿಸಿ ದಾಂಡೇಲಿ ಕಾರ್ಮಿಕರ ಸಂಘದ ನೇತೃತ್ವದಲ್ಲಿ ದಾಂಡೇಲಿಯ ಸೋಮಾನಿ ವೃತ್ತದ ಹತ್ತಿರದಲ್ಲಿರುವ ಕಾರ್ಮಿಕ ನಿರೀಕ್ಷಕರ ಕಾರ್ಯಾಲಯದ ಮುಂಭಾಗ ಸರಣಿ ಉಪವಾಸ ಸತ್ಯಾಗ್ರಹ ಹೋರಾಟಕ್ಕೆ ಇಂದು ಸೋಮವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಚಾಲನೆಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ದಾಂಡೇಲಿ ಕಾರ್ಮಿಕರ ಸಂಘದ ಪ್ರಧಾನ ಕಾರ್ಯದರ್ಶಿ ರಾಜೇಸಾಬ್ ಕೇಸ್ನೂರ್ ಅವರು, ಕನಿಷ್ಠ ವೇತನ ಪರಿಷ್ಕರಣೆಯ ಕರಡು ಅಧಿಸೂಚನೆ ಜಾರಿಯಾಗಿ ಸುಮಾರು 6-7 ತಿಂಗಳು ಕಳೆದರೂ ಕನಿಷ್ಠ ವೇತನ ಪರಿಷ್ಕರಣೆಯ ಅಂತಿಮ ಅಧಿಸೂಚನೆ ಜಾರಿ ಮಾಡಲಾಗಿರುವುದಿಲ್ಲ. ಈ ವಿಳಂಬ ಧೋರಣೆಯಿಂದ ಹಲವು ವರ್ಷಗಳಿಂದ ಕನಿಷ್ಠ ವೇತನದ ಹೆಚ್ಚಳಕ್ಕಾಗಿ ಕಾಯುತ್ತಿದ್ದ ಲಕ್ಷಾಂತರ ಬಡ ಕಾರ್ಮಿಕರಿಗೆ ಮತ್ತು ಅವರ ಅವಲಂಬಿತರಿಗೆ ಅನ್ಯಾಯವಾಗಿದೆ. ಕಾರ್ಮಿಕರ ಕಷ್ಟವನ್ನು ಅರ್ಥ ಮಾಡಿಕೊಂಡು ಅತಿ ಶೀಘ್ರದಲ್ಲಿ ಕನಿಷ್ಠ ವೇತನ ಪರಿಷ್ಕರಣೆಯ ಅಂತಿಮ ಅಧಿಸೂಚನೆಯನ್ನು ಜಾರಿ ಮಾಡಬೇಕೆಂದು ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದರು. ಕನಿಷ್ಠ ವೇತನ ಪರಿಷ್ಕರಣೆಯ ಅಂತಿಮ ಅಧಿಸೂಚನೆಯನ್ನು ಜಾರಿ ಮಾಡುವವರೆಗೂ ಹೋರಾಟ ಮುಂದುವರಿಯಲಿದೆ ಎಂದರು. ಮಾನವ ಹಕ್ಕುಗಳ ಆಯೋಗ ಸಂಘಟನೆಯ ರಾಜ್ಯ ನಿರ್ದೇಶಕರಾದ ಫಿರೋಜ್ ಫಿರ್ಜಾದೆ ಅವರು, ಕಾರ್ಮಿಕರು ಈ ದೇಶದ ಮಹತ್ವದ ಆಸ್ತಿ ಮತ್ತು ಶಕ್ತಿ. ಕಾರ್ಮಿಕರ ನ್ಯಾಯೋಚಿತವಾದ ಬೇಡಿಕೆಯನ್ನು ಈಡೇರಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಆದ್ಯತೆಯಡಿ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಈ ಹೋರಾಟಕ್ಕೆ ನಮ್ಮ ಸಂಘಟನೆಯು ಸಂಪೂರ್ಣವಾದ ಬೆಂಬಲವನ್ನು ನೀಡುತ್ತದೆ ಎಂದರು. ಈ ಸಂದರ್ಭದಲ್ಲಿ ದಾಂಡೇಲಿ ಕಾರ್ಮಿಕರ ಸಂಘದ ಕಾರ್ಯಾಧ್ಯಕ್ಷರಾದ ಎಸ್.ಎಸ್. ಪೂಜಾರ್, ಉಪಾಧ್ಯಕ್ಷರಾದ ಶರಣಪ್ಪ ಬಾಗ್ಲಿ, ಸಂಘದ ಪ್ರಮುಖರಾದ ಬಾಬು, ದಾನಂ, ಶಿವಪ್ಪ ಎಚ್, ಯಲ್ಲಪ್ಪ ಹಾಗೂ ಸಂಘದ ಸದಸ್ಯರು, ಮಾಜಿ ನಗರಸಭಾ ಸದಸ್ಯರಾದ ರವಿ ಸುತಾರ್ ಮತ್ತು ಕಾರ್ಮಿಕರು ಉಪಸ್ಥಿತರಿದ್ದರು.
ನಮಸ್ಕಾರ. ಇವತ್ತು ನಾವು ದಾಂಡೇಲಿ ಕಾರ್ಮಿಕ ಸಂಘದ ವತಿಯಿಂದ ಕನಿಷ್ಠ ವೇತನ ಪರಿಷ್ಕರಣೆ ಮಾಡ್ರಿ ಅಂಥೇಳಿ ಒತ್ತಾಯಿಸಿ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿದೆ, ಇದು 11-4-2025ರಂದು ಕನಿಷ್ಠ ವೇತನ ಪರಿಷ್ಕರಣೆಯ ಕರಡು ಅಧಿಸೂಚನೆ ರಾಜ್ಯದಲ್ಲಿ ಜಾರಿಯಾಗಿದೆ. ಅದು ಜಾರಿಯಾಗಿ ಈಗ 6 ತಿಂಗಳ ಸಮಯ ಆಗ್ಲಿಕ್ಕೆ ಬಂತು, ಅಂತಿಮ ಅಧಿಸೂಚನೆ ಜಾರಿಯಾಗಿಲ್ಲ. ನೀವು ಡ್ರಾಫ್ಟ್ ನೋಟಿಫಿಕೇಶನ್ನ ಗಮನಿಸಿದರೆ ನಿಮ್ಗೆ ಗೊತ್ತಾಗ್ತಿದೆ. ಆ ಡ್ರಾಫ್ಟ್ ನೋಟಿಫಿಕೇಷನಲ್ಲಿ ಬರೆದಿದ್ದಾರೆ. ಈ ಡ್ರಾಫ್ಟ್ ನೋಟಿಫಿಕೇಷನಲ್ಲಿ ಏನು ರೇಟ್ಗಳು ಇದ್ದಾವೆ, ರಿವೈಸ್ ಮಾಡಿದ್ದಾರೆ. ಆ ರೇಟ್ಗಳನ್ನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನಗಳ ಬೆಳಕಿನ ಅಡಿಯಲ್ಲಿ ಆ ದರಗಳನ್ನು ನಿಗದಿ ಮಾಡಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ. ಅದರ ಜೊತೆಗೆ ಅದನ್ನು ಜಾರಿ ಮಾಡಲಿಕ್ಕೆ ರಾಜ್ಯ ಕಾನೂನು ಇಲಾಖೆಗೂ ಕೇಳಿದ್ದಾರೆ. ರಾಜ್ಯ ಕಾನೂನು ಇಲಾಖೆನೂ ಇದನ್ನು ಜಾರಿ ಮಾಡಲಿಕ್ಕೆ ಯಾವುದೇ ಅಡೆತಡೆಗಳು ಇಲ್ಲ ಅಂಥೇಳಿ ಅದೇ ಡ್ರಾಫ್ಟ್ ನೋಟಿಫಿಕೇಷನಲ್ಲಿ ತಿಳಿಸಿದರೂ ಕೂಡ ಇನ್ನೂವರೆಗೆ ಇದು ಫೈನಲ್ ನೋಟಿಫಿಕೇಷನ್ ಬಂದಿಲ್ಲ.
ತಮಗೆಲ್ಲ ಗೊತ್ತಿರಬೇಕು, ಇದು 2022-23ನೇ ಆರ್ಥಿಕ ವರ್ಷದಿಂದ ಇದು ಜಾರಿ ಆಗಬೇಕಾಗಿತ್ತು, ಆದರೆ ಇನ್ನೂವರೆಗೆ ಆಗಲಿಲ್ಲ. ಇಲ್ಲಿ ದಾಂಡೇಲಿಯಲ್ಲಿ ಸುಮಾರು 2000 ಜನ, 2000 ಜನರು ಕಾರ್ಮಿಕರು ಕಂಪನಿಯಲ್ಲಿ ಕೆಲಸ ಮಾಡೋರು, ಅದರ ಜೊತೆಗೆ ಹೊರಗಡೆ ಕೆಲಸ ಮಾಡೋರು 2000 ಜನ, ಸುಮಾರು 4000 ಪರಿವಾರಗಳಿಗೆ ಇದು ಲಾಭ ಕೊಡ್ತದೆ ಇದು. ಆದರೆ ಸರ್ಕಾರ ಬಡವರಿಗೆ ನ್ಯಾಯ ಕೊಡಬೇಕು. ಕಾರ್ಮಿಕರು ಬಡವರು 543 ರೂಪಾಯಿ ಅವರಿಗೆ ಈಗ ಕನಿಷ್ಠ ವೇತನ ಸಿಗ್ತಾ ಇದೆ. 543 ರೂಪಾಯಲ್ಲಿ ಅವರು ಬದುಕನ್ನು ಹೆಂಗೆ ಸಾಗಿಸ್ಬೇಕಂತ ಹೇಳಿ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಸರ್ಕಾರ ಈ ಕನಿಷ್ಠ ವೇತನವನ್ನು ಪರಿಷ್ಕರಣೆ ಮಾಡೋ ಮೂಲಕ ಅದಕ್ಕೆ ಪರಿಹಾರ ಕೊಡಬೇಕಂತ ಹೇಳಿ ಕೇಳಲಿಕ್ಕೆ ನಾವೆಲ್ಲ ಇಲ್ಲಿ ಇದ್ದೀವಿ. ಕಾರ್ಮಿಕರು ಕೂಡ ತಿಳ್ಕೊಳ್ಬೇಕು, ಇದು ರಾಜ್ಯ ಮಟ್ಟದಲ್ಲಿ ಆಗಬೇಕಾಗಿದ್ದರೂ ಕೂಡ ನಾವು ಇದೇ ರಾಜ್ಯದ ನಿವಾಸಿಗಳಿದ್ದೇವೆ. ನ್ಯಾಯಕ್ಕಾಗಿ ನಾವು ಎಲ್ಲಿಂದರೂ ನಾವು ಧ್ವನಿಯನ್ನು ಎತ್ತಬಹುದು. ನಾವು ಇಲ್ಲಿಂದ ಧ್ವನಿ ಎತ್ತಾ ಇದ್ದೇವೆ. ಇದು ಸರ್ಕಾರವರೆಗೆ ಮುಟ್ಟಿ ಇದು ಸರ್ಕಾರ ಇದನ್ನು ಜಾರಿ ಮಾಡಬೇಕಂತ ಹೇಳಿ ಒತ್ತಾಯ ಮಾಡಲಿಕ್ಕೆ ನಾವಿಲ್ಲಿ ಇವತ್ತು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೇವೆ ಅಂಥೇಳಿ ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕಾರ್ಮಿಕ ಸಂಘ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಅದರಲ್ಲಿ ವೇಜಸ್ ಸಲುವಾಗಿ ಹೈಕೋರ್ಟ್ ಡಿಸಿಷನ್ ಆದರೂ ಇನ್ನೂವರೆಗೆ ಸರ್ಕಾರ ಅದಕ್ಕೆ ಮಾನ್ಯತೆ ಕೊಟ್ಟಿಲ್ಲ. ಆದ್ದರಿಂದ ಇವತ್ತು ಇವರು ಹೋರಾಟ ಮಾಡಲಿಕ್ಕೆ ಅದಕ್ಕೆ ನಮ್ಮದು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳಿಂದ ತುಂಬ ನಾವು ಅವ್ರಿಗೆ ಸಹಕಾರ ಕೋಆಪರೇಟ್ ಮಾಡ್ತೀವಿ ಅಂತ ಇದರಲ್ಲಿ ನಾವು ತಿಳಿಸ್ತೀವಿ. ಯಾವ ಈ ಹಲವಾರು ಸಲ ಫೋನ್ ಮಾಡಿದ್ದೆ ALC BLC ಅವ್ರಿಗೆ, ಅವರು ಬರ್ತಾರೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಆದೇಶ ಕಳಿಸಿದ್ದಾರೆ ಈ ಡಿಪಾರ್ಟ್ಮೆಂಟ್ಗೆ, ನಾವು ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. ಮೋಸ್ಟ್ಲಿ ಈ ಕೇಸ್ ನಮ್ಮ ಬೆಂಗಳೂರು ಲೆವೆಲ್ ಲೇಬರ್ ಡಿಪಾರ್ಟ್ಮೆಂಟ್ ಲಾರ್ಡ್ ಸಾಹೇಬ್ರದ್ದು ಒಂದು ಆಶೀರ್ವಾದ ಇದು ಇಂಪ್ಲಿಮೆಂಟ್ ಕರ್ನಾಟಕದಲ್ಲಿ ಆಗ್ತದೆ. ಇಡೀ ಕರ್ನಾಟಕಕ್ಕೆ ಇದು ಈ ವೇಜಸ್ ಇಂಪ್ಲಿಮೆಂಟೇಷನ್ ಇದೆ. Not for ವಾಸ್ಕೋಸ್ ಪೇಪರ್ ಮತ್ತು ಬೇರೆ ಬೇರೆ ಸಂಘಟನೆಗೆ ಕಾರ್ಖಾನೆಗೆ ಅಲ್ಲ, ಇಡೀ ಕರ್ನಾಟಕದಲ್ಲಿ ಲೇಬರ್ ಕ್ಲಾಸ್ಗೆ ಮಿನಿಮಮ್ ವೇಜಸ್ 7,000 ಆಗಲಿ ಎಷ್ಟು ಆಗಲಿ ಅದು ಗೌರ್ಮೆಂಟ್ ಕೊಡಲೇಬೇಕು. ಅದು ಆದೇಶವೂ ಆಗಿದೆ. ಅದು ಇಂಪ್ಲಿಮೆಂಟ್ ಯಾವಾಗ ಆಗ್ತದೆ ಗೊತ್ತಿಲ್ಲ.
ಈಗ ನಿಮ್ಮ ಹಾಗೂ ರವಿ ಸುತಾರ್ ಅವರ ನೇತೃತ್ವದಲ್ಲಿ ಮಾನವ ಹಕ್ಕುಗಳ ಆಯೋಗ ಸಂಘಟನೆ ಈ ಹೋರಾಟಕ್ಕೆ ಬೆಂಬಲವನ್ನು ನೀಡ್ತಾ ಇದೆ.
ಹೌದು ಸರ್.